ಇತ್ತ congress ಪಾಳಯದಲ್ಲೂ ಕೂಡ ಮಾಗಡಿ ಶಾಸಕನ ಹೇಳಿಕೆ ಸದ್ದು ಮಾಡ್ತಾ ಇದೆ. 5 ವರ್ಷ gaurntee ಇದ್ದೇ ಇರತ್ತೆ ಅಂತ congress ಪಡೆ ಪುನರುಚ್ಚಾರ ಮಾಡಿದೆ. ನಾವು ಜಾರಿ ಮಾಡಿರುವಂತಹ 5 ಗ್ಯಾರಂಟಿಗಳು 5 ವರ್ಷದವರೆಗೆ ಇದ್ದೇ ಇರುತ್ತೆ ಅಂತ congress ನಾಯಕರು ಹೇಳಿದ್ದಾರೆ. ಮಾಗಡಿ ಶಾಸಕ balakrishna ಹೇಳಿಕೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸಮರ್ಥನೆ ಮಾಡಿಕೊಂಡಿದ್ದಾರೆ. 5 ವರ್ಷಗಳವರೆಗೆ ಗ್ಯಾರಂಟಿಯನ್ನ ಕೊಟ್ಟೇ ಕೊಡ್ತೀವಿ ಅಂತ ಇತ್ತ ಎಂಬಿ ಪಾಟೀಲ್ ಅವರು ಕೂಡ ಪುನರುಚ್ಚಾರ ಮಾಡಿದ್ದಾರೆ. congress ಚುನಾವಣೆಯಲ್ಲಿ ಗೆಲ್ಲಲಿ ಸೋಲಲಿ 5 gaurntee ಇದೆಯಲ್ಲ, 5 ಗ್ಯಾರಂಟಿಗಳು ಮಾತ್ರ ನಿಲ್ಲೋದಿಲ್ಲ, 5 ವರ್ಷಗಳ ಕಾಲ gaurntee ಯೋಜನೆ ಮುಂದುವರಿಯತ್ತೆ ಅಂತ ಎಂಬಿ ಪಾಟೀಲ್ ಅವರು ಮಾತನಾಡಿದ್ದಾರೆ. ಇನ್ನು balakrishna ಅವರ ಹೇಳಿಕೆಗೆ ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್ ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ. balakrishna ಅವರು ಹೇಳಿದ್ರಲ್ಲಿ ತಪ್ಪೇನು ಅಂತ ಕಿಮ್ಮನೆ ರತ್ನಾಕರ್ ಅವರು balakrishna ಅವರ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ.
ಅದೆಲ್ಲ ಸುಮ್ಮನೆ ಏನೋ ಒಂದು ಅದರಲ್ಲಿ ಹೇಳಿರ್ಬೇಕು ಅವರು. ಮತ್ತು ಹಂಗೆ ಅದು ಲೋಕಸಭೆ ಚುನಾವಣೆಯಲ್ಲಿ ಒಂದನೇದು ನಾವು ಸೋಲೋದಿಲ್ಲ, ಎರಡನೇದರಲ್ಲಿ ನಾವು 15ರಿಂದ 20 ಸೀಟ್ ಪಡ್ಕೋತೀವಿ. ಹೀಗಾಗಿ ಮತ್ತು ಅದು ಸೋಲು ಗೆಲುವು ಮೇಲೆ ಇವತ್ತೊಂದು ದಿವಸ ಗ್ಯಾರಂಟಿಗಳು ನಿರ್ಧಾರ ಆಗೋದಿಲ್ಲ. ನಾವು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ. ಆ gaurntee ಇವತ್ತು ಸಂಪೂರ್ಣವಾಗಿ 5 ವರ್ಷ ಮುಂದುವರಿತದೆ. ನಾನು ಇಷ್ಟೇ ಹೇಳ್ತೀನಿ, 5 ವರ್ಷ ಗ್ಯಾರಂಟಿಗಳು ಮುಂದುವರಿತವೆ. ಯಾವುದೂ ಅಡೆತಡೆ ಇರಲಾರ್ದೆ ಎಲ್ಲ ಗ್ಯಾರಂಟಿಗಳನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಯಾವುದೇ ಗ್ಯಾರಂಟಿಗಳನ್ನ ಚುನಾವಣೆ ಪರಿಣಾಮದ ಮೇಲೆ ಅವಲಂಬಿಸಿದಿರಲ್ಲ. ಮತ್ತು ಚುನಾವಣೆಯಲ್ಲಿ ನಾವೇ 100ಕ್ಕೆ 100 ನಾವು 15ರಿಂದ 20 ಸೀಟ್ ಗೆಲ್ತೀವಿ.
ಮಾಗಡಿ balakrishna ಅವರು ಹೇಳಿಕೆ ಕೊಟ್ಟಿದ್ದು ಬೆದರಿಕೆ ಹೇಳಿಕೆ ಏನಲ್ಲ, ಬೆದರಿಕೆ ಹೇಳಿಕೆ ಏನಲ್ಲ. ಏನು ಬಡತನದಲ್ಲಿರ್ತಕ್ಕಂಥ ಜನರಿಗೆ ಅನುಕೂಲ ಮಾಡಬೇಕು ಅಂತಕ್ಕಂಥ ಉದ್ದೇಶ ಏನಿದೆ ಅದರಿಂದ ಜನರಿಗೆ ಸಹಕಾರ ಇಲ್ಲ ಅಂತಕ್ಕಂಥ ವಾತಾವರಣ ನಿರ್ಮಾಣ ಆಗ್ಬೋದು ಅಂತಕ್ಕಂಥದ್ದು ಉದ್ದೇಶ ಅಷ್ಟೇ. ರದ್ದು ಮಾಡ್ತೀವಿ ಅಂದ ತಕ್ಷಣ ಪ್ರಾಕ್ಟಿಕಲಾಗಿ ಅದನ್ನು ಯೋಚನೆ ಮಾಡೋದು ಬೇಕಾಗಿಲ್ಲ. ಎಲ್ಲೋ ಒಂದು ಕಡೆಗೆ ಸಪೋಸ್ ಈ ರೀತಿ ಯಾರು ಬಡತನದಲ್ಲಿದ್ದಾರೆ, ಯಾರು ತೊಂದರೆಯಲ್ಲಿದ್ದಾರೆ, ಅವರಿಗೆ ಒಂದು ಅವಕಾಶ ನಿರ್ಮಾಣ ಮಾಡ್ತಕ್ಕಂಥ ಒಂದು ಪ್ರಯತ್ನ ಸರ್ಕಾರ ಮಾಡಿದೆ. ಆದರೆ ಆ ಪ್ರಯತ್ನ ತಪ್ಪಾಗಿದೆ ಅಂತಾದರೆ, ಜನರ ತೀರ್ಪು ಅದರ ವಿರುದ್ಧವಾಗಿದ್ದರೆ ಮರುಪರಿಶೀಲನೆ ಮಾಡಬೇಕಾದಂಥ ಅಗತ್ಯ ಬರ್ಬೋದು ಅನ್ನೋದು ಅವ್ರ ಯೋಚನೆ. ಅದರೊಳಗೆ ಅದು ಒಂದು ಥಿಯರಿ ಆಫ್ ಎಕನಾಮಿಕ್ಸಲ್ಲಿ ಬರ್ತಕ್ಕಂಥದ್ದು, ಅದರೊಳಗೆ ತಪ್ಪೇನಿದೆ? 25,000 ರೂಪಾಯಿ BPL ಕಾರ್ಡ್ನವ್ರಿಗೆ ಮದುವೆ ಮಾಡಿಸಿ ದುಡ್ಡು ಕೊಡ್ತೀವಿ, 1 ರೂಪಾಯಿ ಕೊಟ್ರಾ? ಬಂಗಾರ ಕೊಟ್ರಾ? ಕೊಡಲಿಲ್ಲ ಅಲ್ಲ. ನಾವು ಅಧಿಕಾರಕ್ಕೆ ಬಂದರೆ ಮೊದಲನೇ ದಿನ 1 ಲಕ್ಷ ರೂಪಾಯಿ ಹಣವನ್ನು ಮನ್ನಾ ಮಾಡ್ತೀವಿ ರೈತರ ಸಾಲನ ಅಂತ ಹೇಳಿ ಮನ್ನಾ ಮಾಡಿದ್ರ? 4 ವರ್ಷ ಇದ್ರಲ್ಲ, ಯಡಿಯೂರಪ್ಪನವ್ರು ಇದ್ರು, ಬೊಮ್ಮಾಯಿನಿದ್ರು, ಎಲ್ಲ ಇದ್ರಲ್ವ, ಮಾಡಲಿಲ್ಲಲ್ಲ ಅಲ್ವಾ? ನಾವು ಮಾಡಿದ ತಪ್ಪಾಗೋದಾದರೆ ಪುನರ್ ಪರಿಶೀಲನೆ ಮಾಡಬೇಕಾದಂಥ ಯೋಚನೆ ಅಂತ ತಪ್ಪೇನಿದೆ? ಈಗ ಅವರು ಹೇಳಿದ್ದನ್ನು ಮಾಡದೇ ಇರೋದಾದರೆ, ಈಗ ಮೋದಿಯವರು ಏನು ಹೇಳಿದರು, 22ನೇ ಇಸ್ವಿಯೊಳಗೆ ಎಲ್ಲ ಬಡವರಿಗೆ ನಾನು ಮನೆ ಕಟ್ಸ್ಕೊಡ್ತೀನಿ ಅಂತ ಹೇಳಿ ಕಟ್ಸ್ಕೊಟ್ರಾ? ಕಟ್ಸ್ಕೊಡ್ಲಿಲ್ಲ ಅಲ್ವಾ?
ಈಗ ನಾವು ಕೊಟ್ಟ gaurntee ಬಗ್ಗೆ ಅಪಹಾಸ್ಯ ಮಾಡೋರು ಅದ್ರದ್ದು ಯೋಚನೆ ಮಾಡಬೇಕಲ್ವಾ? ಅವ್ರೇನು ಹೇಳಿದರು, ನಾನು ಅಧಿಕಾರಕ್ಕೆ ಬಂದು 90 ದಿನದೊಳಗೆ ವಿದೇಶದಲ್ಲಿದ್ದ ಕಪ್ಪು ಹಣ ಪೂರ್ತಿ ತಗೊಂಬಂದು ಇಲ್ಲಿ 15 ಲಕ್ಷ ಕೊಡ್ತೀವಿ ಅಂದರು. ಈಗ 9 ವರ್ಷ ಆಯಿತು, 10 ವರ್ಷಕ್ಕೆ ಒಂದಾಯಿತು. ಕೊಟ್ರಾ? ಯಾರನ್ನಾರು ಹಿಡ್ಕೊಂಬಂದ್ರ? 28 ಜನ ಓಡೋದ್ರು. ಹೆಚ್ಚು ಕಡಿಮೆ ಆ 27 ಜನನು 28ರಲ್ಲಿ 28 BJPಲೇ ಇದ್ದವ್ರು ಹೆಚ್ಚು ಕಡಿಮೆ. ಹಣನೂ ತರಲಿಲ್ಲ ಅಲ್ವಾ? ಯಾವ್ದು ಮುಖ್ಯ? ಈ ಕನ್ನಡಿ ಒಳಗಿನ ಗಂಟು ಮುಖ್ಯನಾ, ಕೈಯಲ್ಲಿರೋ ದಂಟು ಮುಖ್ಯನಾ? ಯೋಚನೆ ಮಾಡಬೇಕಲ್ವಾ? ಅವ್ರು ಕೊಟ್ಟಿದ್ದು ಯಾವುದನ್ನು ಇಲ್ಲಿವರೆಗೆ ಯಾವುದು ಜನರಿಗೆ ಬಡವರಿಗೆ ತಲುಪುವಂಥದ್ದೇ ಇಲ್ಲ. ಪೂಜೆ ಪುನಸ್ಕಾರದ ಮೇಲೆ ನಿಂತು ಹೋದರೆ ಜನರ ಸಮಸ್ಯೆ ಬಗೆಹರಿಯೋದಾದರೆ ಅದು ವೈಯಕ್ತಿಕವಾದ್ದು, ಅದಕ್ಕೆ ಬಹಳ ಕೊಡಬೇಕಾದ ಅಗತ್ಯ ಇಲ್ಲ. ಅವ್ರಿಗೆ ಡಿಪೆಂಡ್ ಆಗಿರೋದು ಧ್ವಜ, ಭಾವನೆಗಳು, ಜಾತಿ, ಧರ್ಮ, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದಾರೆ. ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು, ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂದರು. ಈಗ 20 ಕೋಟಿ ಜನರಿಗೆ ಉದ್ಯೋಗ ಕೊಡಬೇಕಾಗಿತ್ತು, ಕೊಟ್ರಾ? ಕೊಡಲಿಲ್ಲ. ಯಾವ್ದ್ರ ಬಗ್ಗೆ ಮಾತಾಡಬೇಕು? ಅಶೋಕ್ ಆಗಲಿ, ವಿಜೇಂದ್ರ ಆಗಲಿ ಮಾತಾಡಬೇಕು. ಆ 20 ಕೋಟಿ ಉದ್ಯೋಗದ ಏನಾಯಿತು ಅಂತ ಹೇಳಬೇಕು ಉತ್ತರ.
ಬಿಜೆಪಿಯವರು ಹೇಳಿರೋದು ಅವರು ಮುಂದಕ್ಕೆ ಇದನ್ನ ನೀವು ಮಾಡಿದ್ರೆ ನಿಲ್ತದೆ ಅಂತ, ಅದನ್ನ ಅವ್ರು ಹೇಳಿದ್ದಾರೆ. ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ಇದ್ದಾರೆ.
Sir, the same in English, sir, please.
No gaurntee will be stopped in Karnataka. BJP had threatened earlier that if Congress comes, there is only till the election is there. So Balakrishna is in a firm that you should be guaranteed that we are going to implement, we will implement. This program will be there for continuous 5 years.
So the governor has rejected the ordinance, sir, 60%.
The governor, it is very unfortunate that the governor shouldn't have rejected. It is a state issue, it is the honor of Karnataka. It is an honor of Karnataka. I think I request the governor to reconsider the decision. There is no objection anywhere. It is a very progressive thought. It was the law which was earlier also existing. I request the Honorable Governor to reconsider it and give permission that we will pass it in the assembly. No doubt, we will pass it. For 10-15 days, I think it was not.